ಶಾಸ್ತ್ರಂ ಜ್ಯೋತಿ ಪ್ರಕಾಶಾರ್ಥಂ ದರ್ಶನಂ ಬುದ್ಧಿರಾತ್ಮನಃ ತಾಭ್ಯಾಂ ಬಿಷಕ್ ಸುಯುಕ್ತಾಭ್ಯಾಂ ಚಿಕಿತ್ಸಾನ್ ನಾಪಿರಾದ್ಯತಿ. ಅಂದರೆ ನಮಗೆ ಹೇಗೆ ವಸ್ತುಗಳನ್ನು ನೋಡೋದಕ್ಕೆ ಸೂರ್ಯನ ಬೆಳಕು ಬಹಳ ಮುಖ್ಯವಾಗಿರ್ತದೋ, ಅಂದ್ರೆ ಸೂರ್ಯನ ಬೆಳಕು ನಮಗೆ ದಾರಿಯನ್ನ ತೋರಿಸ್ತದೆ, ಸರಿಯಾದ ದಾರಿಯನ್ನ ತೋರಿಸ್ತದೆ, ಸರಿಯಾದ ಮಾರ್ಗವನ್ನು ತೋರಿಸ್ತದೋ, ಅದೇ ರೀತಿ ಯಾರು ವಿದ್ಯಾರ್ಥಿಗಳು ಕಲಿಯೋದಕ್ಕೆ ಅಥವಾ ಜ್ಞಾನ ಸಂಪಾದನೆಯನ್ನ ಮಾಡೋದಕ್ಕೆ ಯಾರು ಮುಂದಾಗಿರ್ತಾರೆ ಅಂಥವರಿಗೆ ನಮ್ಮ ಶಾಸ್ತ್ರಗಳು, ಅಂದ್ರೆ ಶಾಸ್ತ್ರಗಳಿಂದ ನಾವು ತಿಳಿದುಕೊಳ್ಳುವಂಥದ್ದು ಶಾಸ್ತ್ರಗಳು ಬಹಳ ಮುಖ್ಯವಾಗಿರ್ತದೆ. ಹಾಗೇನೆ ಅದೇ ರೀತಿ ಆ ಶಾಸ್ತ್ರಗಳನ್ನು ಬರೆದಿರುವಂತಹ ಆಚಾರ್ಯ ಯಾರಿರ್ತಾರೆ ಅವರು ಕೂಡ ದೇವ ಸಮಾನರಾಗಿರ್ತಾರೆ. ಸೊ ಇವತ್ತು ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತಿನ ದಿನದ ವಿಶೇಷ ನಾಗರ ಪಂಚಮಿ. ಜೊತೆಗೆ ಇವತ್ತಿನ ವಿಶೇಷ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಆಯುರ್ವೇದ ಶಾಸ್ತ್ರಗಳಲ್ಲಿ ಬಹಳ ಮುಖ್ಯವಾದಂತಹದ್ದು ಮತ್ತು ಬೃಹತ್ರಯಿ ಅಂದ್ರೆ ಮೂರು ದೊಡ್ಡದಾದಂತಹ ಗ್ರಂಥಗಳು ಅಥವಾ ಬಹಳ ಆಯುರ್ವೇದದಲ್ಲಿ ಮುಖ್ಯವಾದ ಗ್ರಂಥಗಳಲ್ಲಿ ಒಂದಾದಂತಹ ಚರಕ ಸಂಹಿತಾವನ್ನು ಬರೆದಿರುವಂತಹ ಚರಕಾಚಾರ್ಯರ ಜಯಂತಿ ಇವತ್ತು. ಸೊ ಚರಕಾಚಾರ್ಯರು ಚರಕ ಚರಕ ಸಂಹಿತವನ್ನು ಬರೆದು ಅದರ ಮೂಲಕವಾಗಿ ಆಯುರ್ವೇದವನ್ನ ಬಹಳ ಸುಲಭವಾದ ರೀತಿಯಲ್ಲಿ ನಮಗೆಲ್ಲರಿಗೂ ಅರ್ಥ ಆಗುವ ಹಾಗೆ ಬರೆದಿದ್ದಾರೆ. ಮತ್ತು ಚರಕ ಸಂಹಿತ ಬಹಳ ಮುಖ್ಯವಾದಂತಹ ಆಯುರ್ವೇದ ವೈದ್ಯರ ಓದುವಂತಹ ಬಹಳ ಮುಖ್ಯವಾದಂತಹ ಗ್ರಂಥ ಆಗಿರ್ತದೆ. ಹಾಗಾಗಿ ಇವತ್ತು ಜ ಚರಕಾಚಾರ್ಯರ ಜಯಂತಿ. ಎಲ್ಲರಿಗೂ ಚರಕ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಆಯುರ್ವೇದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಪ್ರಾತಸ್ಮರಣೀಯರಾದಂತಹ ಆಯುರ್ವೇದ ಗುರುಗಳಲ್ಲಿ ಒಬ್ಬರಾದಂತಹ ಚರಕಾಚಾರ್ಯರು. ಚರಕಾಚಾರ್ಯರು ಅಂದರೆ ಚರಕಾಚಾರ್ಯರು ಚರಕ ಸಂಹಿತವನ್ನು ಬರೆದಿರುವಂತಹವರು. ಚರಕ ಸಂಹಿತ ಆಯುರ್ವೇದದ ಬೃಹತ್ರಯಿ ಮೂರು ಮುಖ್ಯವಾದಂತಹ ಗ್ರಂಥಗಳಲ್ಲಿ ಒಂದಾದಂತಹ ಚರಕ ಸಂಹಿತ ಆಯುರ್ವೇದದ ಸಂಪೂರ್ಣ ವಿವರಣೆಯನ್ನ ಮತ್ತು ಭೂಲೋಕಕ್ಕೆ ನಮ್ಮ ಸಾಮಾನ್ಯ ಜನರಿಗೆ ಆಯುರ್ವೇದವನ್ನ ಸರಳ ರೀತಿಯಲ್ಲಿ ತಿಳಿಸುವಂತಹದ್ದಕ್ಕೆ ಬರೆದಿರುವಂತಹ ಬಹಳ ಮುಖ್ಯವಾದಂತಹ ಗ್ರಂಥಗಳಲ್ಲಿ ಒಂದು ಈ ಚರಕ ಸಂಹಿತೆ. ಇಂದು ಚರಕಾಚಾರ್ಯರ ಜಯಂತಿ. ಸೊ ಇಂದು ನಾವೆಲ್ಲರೂ ನಮ್ಮ ನಮಗೆ ಈ ಆಯುರ್ವೇದ ಶಾಸ್ತ್ರವನ್ನು ಪರಿಚಯಿಸಿದಂತಹ ಚರಕಾಚಾರ್ಯರಿಗೆ ನಮ್ಮ ಅಂತರಾಳದಿಂದ ಹೃತ್ಪೂರ್ವಕವಾಗಿ ನಮನಗಳನ್ನು ಸಲ್ಲಿಸ್ತಾ ತಮ್ಮೆಲ್ಲರಿಗೂ ಚರಕ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಆ ಭಗವಂತ ಎಲ್ಲರಿಗೂ ಆರೋಗ್ಯವನ್ನು ಕರುಣಿಸಲಿ, ಆಯುರ್ವೇದ ಎಲ್ಲರಿಗೂ ಸಿಗುವ ಹಾಗೆ ಆಗಲಿ ಅಂತ ಹೇಳ್ತಾ ಎಲ್ಲರಿಗೂ ಚರಕ ಜಯಂತಿಯ ಹಾರ್ದಿಕವಾದ ಶುಭಾಶಯಗಳು. ಧನ್ಯವಾದ. ಶಾಸ್ತ್ರಂ ಜ್ಯೋತಿ ಪ್ರಕಾಶಾರ್ಥಂ ದರ್ಶನಂ ಬುದ್ಧಿರಾತ್ಮನಃ ತಾಭ್ಯಾಂ ಬಿಷಕ್ ಸುಯುಕ್ತಾಭ್ಯಾಂ ಚಿಕಿತ್ಸಾನ್ ನಾಪಿರಾದ್ಯತಿ. ಅಂದರೆ ನಮಗೆ ಹೇಗೆ ವಸ್ತುಗಳನ್ನು ನೋಡೋದಕ್ಕೆ ಸೂರ್ಯನ ಬೆಳಕು ಬಹಳ ಮುಖ್ಯವಾಗಿರ್ತದೋ, ಅಂದ್ರೆ ಸೂರ್ಯನ ಬೆಳಕು ನಮಗೆ ದಾರಿಯನ್ನ ತೋರಿಸ್ತದೆ, ಸರಿಯಾದ ದಾರಿಯನ್ನ ತೋರಿಸ್ತದೆ, ಸರಿಯಾದ ಮಾರ್ಗವನ್ನು ತೋರಿಸ್ತದೋ.